ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ಸಹಜವಾಗಿ ಲೋಕಸಭೆ ಚುನಾವಣೆ ಬಂದಿದೆ, ಕೆಲವು ಚರ್ಚೆಗಳೆಲ್ಲ ನಡೀತಾ ಇದೆ. ಏನಾಗ್ಬೋದು ಲೋಕಸಭಾ ಚುನಾವಣೆಯಲ್ಲಿ, ಏನಾಗ್ಬೋದು, ಕೇಂದ್ರದಲ್ಲಿ ಯಾರು ಬರ್ಬೋದು, ರಾಜ್ಯದಲ್ಲಿ ಬಿ ಜೆ ಪಿ ಎಷ್ಟು ಸೀಟ್ ಬರ್ಬೋದು, ಕಾಂಗ್ರೆಸ್ ಎಷ್ಟು, ಜೆ ಡಿ ಎಸ್ ಎಷ್ಟು. ಅಷ್ಟೇ ಅಲ್ಲ, ಚುನಾವಣೆ ಆದಮೇಲೆ ಏನಾಗ್ಬೋದು, ಎಲೆಕ್ಷನ್ ಆದಮೇಲೆ ಇಲ್ಲಿ ಸರ್ಕಾರಕ್ಕೆ ಏನಾದರೂ ಪ್ರಾಬ್ಲಮ್ ಆಗುತ್ತಾ, ಇಲ್ಲಿಯ ಶಾಸಕರೆಲ್ಲ ಬೇಸತ್ತಿದ್ದಾರೆ, ಅವರೇನಾದರೂ ಆಪರೇಷನ್ ಕಮಲಕ್ಕೆ ಒಳಗಾಗ್ತಾರಾ, ಈ ಸರ್ಕಾರ ಏನಾದರೂ ಉಳಿಯುತ್ತಾ ಹೋಗುತ್ತಾ, ಅಯ್ಯೋ ನೂರ ಮೂವತ್ತಾರು ಸೀಟ್ ಬಂದಿದೆ ಅದೇಂಗೆ ಹೋಗುತ್ತೆ, ಏ ಹೇಳೋಕ್ಕಾಗಲ್ಲ, ನೂರು ನೂರು ಕೋಟಿ ರೂಪಾಯಿ ಕೊಟ್ಟರೆ ಯಾರು ಬೇಕಾದರೂ ಹೋಗ್ತಾರೆ, ಮಿನಿಸ್ಟ್ರು ಮಾಡ್ತೀವಿ ಅಂದರೆ, ಹೀಗೆಲ್ಲ ಚರ್ಚೆಗಳು ನಡೀತಾ ಇದೆ. ಇದು ವಾಸ್ತವದಲ್ಲಿ ನೀವು ವಿಧಾನಸೌಧ ಸುತ್ತಮುತ್ತ ರಾಜಕೀಯದ ಪಡಸಾಲಲ್ಲಿದ್ದವರಾದರೆ ಕೇಳಿಸ್ಕೊಂಡಿರ್ತೀರಿ ಇದನ್ನು. ಅಂಥ ಚರ್ಚೆಗಳು ತೀವ್ರವಾಗಿ ನಡೀತಾ ಇದೆ. ಆ ಹಿನ್ನೆಲೆಯಲ್ಲಿ ನಾನು ಬರೀ ಅದನ್ನು ಹೇಳೋದಿಲ್ಲ, ಅದರ ಜೊತೆಗೆ ಒಬ್ಬ ಪ್ರಮುಖ ರಾಜಕಾರಣಿಯ, ಯಾಕೆ ಪ್ರಮುಖ ರಾಜಕಾರಣಿ ನೇರವಾಗಿ ಹೆಸರು ಹೇಳ್ತೀನಿ ಕೇಳಿಸ್ಕೊಳ್ಳಿ, hdkumaraswamy ಅವರು ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು, ಮಾಜಿ ಪ್ರಧಾನಮಂತ್ರಿ ಎಚ್ ಡಿ ದೇವೇಗೌಡರ ಪುತ್ರ. ಅವರ ಜಾತಕದ ಪ್ರಕಾರ ನೋಡಿ, ನಾನು ಇದನ್ನು ಸುಮ್ಮನೆ ಹೇಳ್ತಾ ಇಲ್ಲ, ಅವ್ರ ಜಾತಕವನ್ನು ಮುಂದಿಟ್ಟು ಹೇಳ್ತೀನಿ ನಿಮಗೆ, ಹಾಗೆ ಯಾವ ಯೋಗ ಇದೆ ಅನ್ನೋದನ್ನು ಕೂಡ ತಿಳಿಸಿ ಹೇಳ್ತೀನಿ. ಅವರ ಜಾತಕದ ಪ್ರಕಾರ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅವರಿಗೆ ಕೇಂದ್ರ ಸಚಿವರಾಗುವಂಥ ಯೋಗ ಇದೆ. ಹಾಗೂ ಅದಕ್ಕಿಂತಲೂ ಇಂಟ್ರೆಸ್ಟಿಂಗ್ ಹೇಳ್ತೀನಿ ಕೇಳಿ, ಈಗ ಈಗ ಹೇಳ್ತೀನಿಲ್ಲ, ಇದು ವೆರಿ ವೆರಿ ಇಂಪಾರ್ಟೆಂಟ್, ತುಂಬ ಇಂಟ್ರೆಸ್ಟಿಂಗ್ ಇದು. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಈ ರಾಜ್ಯದ ಮುಖ್ಯಮಂತ್ರಿಯಾಗುವಂತಹ ಯೋಗ ಕುಮಾರಸ್ವಾಮಿ ಅವರಿಗಿದೆ, ಅವರ ಜಾತಕದಲ್ಲಿದೆ. ಒಂದು ಯೋಗ ಈ ಒಂದು ಮುಖ್ಯಮಂತ್ರಿ ಪಟ್ಟವನ್ನ ಅಲಂಕರಿಸಲಿಕ್ಕೆ ಕಾರಣ ಆಗ್ತಾ ಇದೆ. ಅದು ಯಾವ ಯೋಗ, ಅವ್ರ ಜಾತಕದಲ್ಲಿ ಏನಿದೆ, ಅವೆಲ್ಲವನ್ನು ಕೂಡ ಈಗ ಜಾತಕ ಮುಂದಿಟ್ಟು ನಿಮ್ಗೆ ಹೇಳ್ತಾ ಹೋಗ್ತೀನಿ. ಮಿಸ್ ಮಾಡದೆ ಕೊನೆವರೆಗೂ ಈ ಸ್ಟೋರಿ ನೋಡಿ, ತುಂಬಾ ಇಂಟ್ರೆಸ್ಟಿಂಗ್ ಕಂಟೆಂಟ್ ಇದು. ನೀವು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಲೇಬೇಕು. ಈಗ ಆರಂಭ ಮಾಡ್ತಾ ಇದ್ದೀನಿ ನೋಡಿ. ಕುಮಾರಸ್ವಾಮಿ ಅವರು ಹುಟ್ಟಿದ್ದು ಹದಿನಾರು ಡಿಸೆಂಬರ್ ಸಾವಿರದ ಒಂಬೈನೂರ ಐವತ್ತೊಂಬತ್ತು ಬುಧವಾರ ಸಾಯಂಕಾಲ, ಅಂದರೆ ಸಂಜೆ ಆರು ಗಂಟೆ ಎಂಟು ನಿಮಿಷಕ್ಕೆ ಅವ್ರು ಹುಟ್ಟಿದ್ದು. ಆ ಪ್ರಕಾರ ಅವರ ಜಾತಕ ನೀವು ನೋಡ್ತಾ ಇದ್ದೀರಿ. ಅವ್ರದ್ದು ಮಿಥುನ ಲಗ್ನ ಹಾಗೂ ಮಿಥುನ ರಾಶಿ. ಅವ್ರು ಹುಟ್ಟಿದ್ದು ಕೃಷ್ಣ ಪಕ್ಷದ ದ್ವಿತೀಯ ಹರಿದ್ರಾ ನಕ್ಷತ್ರದಲ್ಲಿ. ನೋಡಿ, ಈ ಜಾತಕ ನೀವು ಕಣ್ಣೆದುರುಗಡೆ ನೋಡ್ತಾ ಇದ್ದೀರಿ. ಅದರ ಹುಟ್ಟಿದ ಸಮಯ, ದಿನಾಂಕ ಎಲ್ಲವನ್ನ ಆಧರಿಸಿ ಈ ಒಂದು ಜಾತಕವನ್ನ ಮಾಡಿರುವಂಥದ್ದು. ಸಿ ಕುಮಾರಸ್ವಾಮಿಯವರು ಮಿಥುನ ಲಗ್ನ ಮಿಥುನ ರಾಶಿಯಲ್ಲಿ ಹುಟ್ಟಿದ್ದು ಅಂತ ಹೇಳಿದೆ. ಇವರ ಜಾತಕದಲ್ಲಿ ಶುಕ್ರ ಮತ್ತು ಕುಜ ಗ್ರಹಗಳು ಸ್ವಗ್ರಹದಲ್ಲಿವೆ. ಲಗ್ನಾಧಿಪತಿ ಬುಧ ಷಷ್ಠದಲ್ಲಿದ್ರೂ ಕೂಡ ಗುರುವಿನ ಜೊತೆ ಇದ್ದಾರೆ, ಅಷ್ಟೊಂದು ಬಲಹೀನ ಅಲ್ಲ. ಇವರ ಜಾತಕವನ್ನ ಪರಿಶೀಲಿಸಿದ್ರೆ ಕೆಲವು ರಾಜಯೋಗಗಳು ಇವರಿಗೆ ಸಹಜವಾಗಿದೆ. ಒಂದು ರಾಜ್ಯ ಪದಾಧಿಕಾರ ಯೋಗ ಇದೆ ಅವರಿಗೆ. ನಾ ಸುಮ್ಮನೆ ಹೇಳ್ತಾ ಇಲ್ಲ, ಶಿವಜಾತಕ ದರ್ಪಣದಲ್ಲಿ ವಿವರಿಸಿರೋ ಹಿನ್ನೆಲೆಯಲ್ಲಿ ಹೇಳ್ತಾ ಇದ್ದೀನಿ. ಇವರ ಜಾತಕದಲ್ಲಿ ಲಗ್ನಾಧಿಪತಿ ಬುಧ, ಸಪ್ತಮಾಧಿಪತಿ ಹಾಗೂ ಕರ್ಮಾಧಿಪತಿ ಆಗಿರುವಂಥ ಗುರು ಕುಜನ ಜೊತೆ, ಅದು ಕುಜನ ಸ್ವಗೃಹದಲ್ಲಿ ಅಂದರೆ ವೃಶ್ಚಿಕದಲ್ಲಿ ಸ್ಥಿತರಾಗಿದ್ದಾರೆ. ಸೊ ಅದರ ಹಿನ್ನೆಲೆಯಲ್ಲಿ ಶಿವಜಾತಕ ದರ್ಪಣದಲ್ಲಿ ವಿವರಿಸಿರುವ ಪ್ರಕಾರ ಜಾತಕದ ದ್ವಾದಶ ಸ್ಥಾನಗಳಲ್ಲಿ ಯಾವುದೇ ಸ್ಥಾನ ಆಗಿರಲಿ, ಸ್ವರಾಶಿ ಅಥವಾ ಉಚ್ಚ ರಾಶಿಗಳನ್ನ ಕೂಡಿ ಎರಡು ಅಥವಾ ಮೂರು ಅಥವಾ ಅದಕ್ಕಿಂತಲೂ ಜಾಸ್ತಿ ಗ್ರಹಗಳಿದ್ರೆ ರಾಜ ಪದವಿ ಸಿಗುತ್ತೆ ಅಂತ ಶಿವಜಾತಕ ದರ್ಪಣದಲ್ಲಿ ಹೇಳಿದ್ದಾರೆ. ಸುಮ್ಮನೆ ಹೇಳ್ತಾ ಇಲ್ಲ ನಾನು, ಆ ಹಿನ್ನೆಲೆಯಲ್ಲೇ ಆ ಗ್ರಂಥವನ್ನ ದಾಖಲೆಯಾಗಿ ನಿಮ್ಮ ಮುಂದೆ ಇಟ್ಟು ಹೇಳ್ತಾ ಇದ್ದೀನಿ. ಹಾಗೆ ಇವರು ಜಾತಕದಲ್ಲಿ ನೋಡಿ, ಬುಧ, ಗುರು ಮತ್ತು ಕುಜಗ್ರಹಗಳ ಸಂಯೋಗದಿಂದ ಒಂದು ರಾಜಯೋಗ ಪ್ರಾಪ್ತಿಯಾಗಿದೆ. ಸೊ ಹೀಗಾಗಿ ಅವರಿಗೆ ರಾಜಯೋಗ ಅನ್ನುವಂಥದ್ದು ಅತ್ಯಂತ ಸಹಜವಾಗಿದೆ. ಹಾಗೆ ಅಮರ ಯೋಗ ಕೂಡ ಇದೆ. ಯಾಕೆ ಅಂತ ಹೇಳ್ತೀನಿ ನಾನು, ಸುಮ್ಮನೆ ಹೇಳೋದಿಲ್ಲ. ರಾಹು, ಕೇತು ಮತ್ತು ಶನಿ ಅಂದ್ರೆ ಎಲ್ಲ ಪಾಪಗ್ರಹಗಳು ಕೇಂದ್ರದಲ್ಲಿ ಅಂದ್ರೆ ನಾಲ್ಕು, ಏಳು, ಹತ್ತನೇ ಮನೆಯಲ್ಲಿದೆ. ಹೀಗಾಗಿ ಸಹಜವಾಗಿ ಇವರಿಗೆ ಅಮರಯೋಗ ಪ್ರಾಪ್ತಿಯಾಗಿದೆ. ಜಾತಕ ಆದೇಶ ಗ್ರಂಥದಲ್ಲಿ ಉಲ್ಲೇಖಿಸಿರುವ ಪ್ರಕಾರ ಚತುಷ್ಟಾಪೀಚ ಕೇಂದ್ರೇಶ ಕ್ರೂರ ಸೌಮ್ಯಾಯದ ಗ್ರಹ ಕ್ರೂರೈ ಪೃಥ್ವಿಪತಿಂ ವಿದ್ಯಾತ್ ಸೌಮೈ ಲಕ್ಷ್ಮೀಂ ಪತಿಂ ಭವೇತ್. ಅಂದ್ರೆ ಕೇಂದ್ರದಲ್ಲಿ ಎಲ್ಲಾ ಪಾಪಗ್ರಹಗಳು ಇದ್ರೆ, ಕೇಂದ್ರದಲ್ಲಿ ಎಲ್ಲಾ ಪಾಪಗ್ರಹಗಳು ಇದ್ರೆ, ಪೃಥ್ವಿಪತಿ ಸೌಮ್ಯ ಗ್ರಹಗಳಿದ್ರೆ ಲಕ್ಷ್ಮೀಪತಿ ಆಗುವವನು ಆತ, ಅವನು ಲಕ್ಷ್ಮೀಪತಿ ಆಗ್ತಾನೆ. ಹೀಗಾಗಿ ಈ ರಾಜಯೋಗ ಇರುವ ಜಾತಕ ಹೊಂದಿರೋರು ಸಿ ಎಂ ಆಗೋದ್ರಲ್ಲಿ ಯಾವ ಸಂಶಯ ಇಲ್ಲ. ಇದೀಗಾಗಲೇ ಆಗಿದ್ದಾರೆ ಅವರು. ಹಾಗಾದ್ರೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಆಗ್ತಾರೆ ಅಂದ್ರಲ್ಲ ಸ್ವಾಮಿ, ಅದನ್ನ ಹೇಳಿ ಅನ್ನಿ. ಎಸ್, ಈಗ ಅದಕ್ಕೆ ಬರ್ತೀನಿ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಅವ್ರು ಹೆಂಗೆ ಸಿ ಎಂ ಆಗ್ತಾರೆ, ಯಾವ ಆಧಾರದ ಮೇಲೆ ನಾ ಹೇಳ್ತಾ ಇದ್ದೀನಿ, ಈಗ ಬರ್ತೀನಿ ನೋಡಿ. ಇದು ಮೇನ್ ಪಾಯಿಂಟ್, ನೋಡ್ಕೊಳ್ಳಿ, ನೋಟ್ ಮಾಡ್ಕೊಳ್ಳಿ. ಇವರಿಗೆ ಕುಮಾರಸ್ವಾಮಿ ಅವರಿಗೆ ಎರಡ್ ಸಾವಿರದ ಹದಿನೆಂಟರಿಂದ ಎರಡ್ ಸಾವಿರದ ಇಪ್ಪತ್ತೈದರವರೆಗೂ ಕೂಡ ಕೇತು ಮಹಾದಶ ಇದೆ. ಸೊ ಅದಕ್ಕೋಸ್ಕರನೇ ಅವ್ರು ಈ ಸತಿ ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ಚುನಾವಣೆಯಲ್ಲಿ ಅಧಿಕಾರಕ್ಕೆ ಬರ್ಲಿಕ್ಕೆ ಕಾರಣ, ಅವರು ಅಧಿಕಾರಕ್ಕೆ ಬರಲಿಲ್ಲ ಆಗಲಿಲ್ಲ ಅಂದರೆ ಇದು ಕೂಡ ಒಂದು ಮುಖ್ಯವಾದ ಕಾರಣ, ಕೇತು ಮಹಾದಶ ಅವರಿಗೆ ನಡೀತಾ ಇದೆ. ಇಂಥ ಸಂದರ್ಭದಲ್ಲಿ ನೋಡಿ, ಕೇತು ಮಹಾದಶ ಇದ್ದಾಗ ರಾಜಯೋಗಗಳು, ರಾಜಯೋಗ ಫಲಗಳನ್ನ ಕಾಣೋದು ಸ್ವಲ್ಪ ಕಡಿಮೆನೆ, ಅದು ಸಹಜ. ಇನ್ನು ಹಾಗಾದ್ರೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಏನಾಗುತ್ತೆ ನೋಡಿ, ಆಗ ಅವರಿಗೆ ಶುಕ್ರ ಮಹಾದಶೆ ಶುರು ಆಗುತ್ತೆ. ಎರಡು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಿಂದ ಕುಮಾರಸ್ವಾಮಿ ಅವರಿಗೆ ಶುಕ್ರ ಮಹಾದಶೆ, ಅದು ಎರಡು ಹನ್ನೊಂದು ಎರಡ್ ಸಾವಿರದ ನಲವತ್ತೈದರವರೆಗೂ ಇರುತ್ತೆ. ಯಾಕಂದ್ರೆ ಶುಕ್ರ ಮಹಾದಶೆಯ ಕಾಲಾವಧಿ ಇಪ್ಪತ್ತು ವರ್ಷ. ಅಂದ್ರೆ ಇವರು ಅರವತ್ತೈದನೇ ವಯಸ್ಸಿನಿಂದ, ಈಗ ಅರವತ್ತೈದು ವರ್ಷ ಆಗುತ್ತೆ ಅವರಿಗೆ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ, ಅರವತ್ತೈದನೇ ವರ್ಷದಿಂದ ಎಂಬತ್ತೈದನೇ ವರ್ಷದವರೆಗೂ ಕೂಡ ಅವ್ರಿಗೆ ಶುಕ್ರದಶೆ ಇರುತ್ತೆ. ಸೊ ಆ ಎಲ್ಲ ಫಲವೂ ಕೂಡ ಅವ್ರಿಗೆ ಸಿಗುತ್ತೆ. ಇವರ ಲಗ್ನಕ್ಕೆ ಅಂದ್ರೆ ಇವ್ರದ್ದು ಯಾವುದು ಮಿಥುನ ಲಗ್ನ ಅಂತ ನಾನು ಆರಂಭದಲ್ಲಿ ಹೇಳಿದೆ. ಶುಕ್ರನೇ ಯೋಗಕಾರಕ. ಶುಕ್ರನು ತ್ರಿಕೋನದಲ್ಲಿ ಪಂಚಮ ಸ್ವಸ್ಥಾನದಲ್ಲಿರೋದ್ರಿಂದ ಆತ ಪ್ರಬಲನಾಗಿದ್ದಾನೆ. ಸ್ವಗ್ರಹದಲ್ಲಿ ತ್ರಿಕೋನದಲ್ಲಿರೋದ್ರಿಂದ ಪಂಚ ಮಹಾಪುರುಷ ಯೋಗಗಳಲ್ಲಿ ಒಂದಾದಂಥ ಮಾಲವಿ ಯೋಗ ಪ್ರಾಪ್ತಕಾರಕನಾಗಿದ್ದಾನೆ. ಇದು ಪಾಯಿಂಟು, ಮಾಲವಿ ಯೋಗ. ಈ ಮಾಲವಿ ಯೋಗದ ಹಿನ್ನೆಲೆಯಲ್ಲೇ ಕುಮಾರಸ್ವಾಮಿಯವರು ಮುಖ್ಯಮಂತ್ರಿ ಆಗ್ತಾರೆ ಅಂತ ಹೇಳ್ತಿರುವಂಥದ್ದು. ಬರ್ದಿಟ್ಕೊಳ್ಳಿ. ಇಷ್ಟೆಲ್ಲ ಬಲಿಷ್ಠನಾಗಿರುವಂಥ ಶುಕ್ರ ತನ್ನ ದಶಾಕಾಲದಲ್ಲಿ ಯಾವ ಫಲ ನೀಡಬಹುದು ಹಾಗಾದ್ರೆ? ಇದನ್ನ ನಾ ಸುಮ್ಮನೆ ಹೇಳೋದಿಲ್ಲ. ಬೃಹತ್ ಪಾರಶರ ಹೋರಶಾಸ್ತ್ರ ಗ್ರಂಥದಲ್ಲಿ ಏನ ಉಲ್ಲೇಖಿಸಿದ್ದಾರೆ ಅನ್ನೋದನ್ನ ನಿಮ್ ಮುಂದೆ ಇಟ್ಟು ಹೇಳ್ತೀನಿ. ನಾ ಸುಮ್ಮನೆ ಅವ್ರು ಸಿ ಎಂ ಆಗ್ತಿದ್ದಾರೆ ಅಂತ ಹೇಳ್ತಾ ಇಲ್ಲ. ನೋಡಿ, ಬೃಹತ್ ಪಾರಶರ ಹೋರಶಾಸ್ತ್ರ ಗ್ರಂಥದಲ್ಲಿ ಹೇಳಿದ್ದಾರೆ, ಗಜಾಶ್ವ ಪಶು ಲಾಭಂ ಚಾನಿತ್ಯಂ ಮೃಷ್ಟಾನ್ನ ಭೋಜನಂ ಅಖಂಡ ಮಂಡಲಾಧೀಶ ರಾಜ ಸನ್ಮಾನ ವೈಭವಂ ಅಂದ್ರೆ ಶುಕ್ರ ಸ್ವಕ್ಷೇತ್ರ ಕೇಂದ್ರ ತ್ರಿಕೋಣ ಈ ಸ್ಥಿತಿಯಲ್ಲಿದ್ರೆ ತನ್ನ ದಶಾಕಾಲದಲ್ಲಿ ರಾಜ ಪಟ್ಟಾಭಿಷೇಕ, ಸಾರ್ವಭೌಮನಿಂದ ಸನ್ಮಾನ, ರಾಜ್ಯ ಪ್ರಾಪ್ತಿ, ಅಖಂಡ ಮಂಡಲದ ರಾಜನಾಗ್ತಾನೆ ಅಂತೇಳಿ ಇದರ ಅರ್ಥ. ನಾನು ನಿಮಗೆ ದಾಖಲೆಯನ್ನು ಮುಂದಿಟ್ಟು ಹೇಳ್ತಾ ಇದ್ದೀನಿ, ಗ್ರಂಥವನ್ನು ಮುಂದಿಟ್ಟು ಹೇಳ್ತಿದ್ದೀನಿ. ಇದನ್ನ ವಿಶ್ಲೇಷಣೆ ಮಾಡೋದ್ರ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಅಥವಾ ಅದರ ನಂತರ ಅವರು ಈ ರಾಜ್ಯದ ಮುಖ್ಯಮಂತ್ರಿ ಆಗೋದ್ರಲ್ಲಿ ಯಾವ ಸಂಶಯವೂ ಇಲ್ಲ. ಹಂಡ್ರೆಡ್ ಪರ್ಸೆಂಟ್ ಅವ್ರು ಮತ್ತೆ ಸಿ ಎಂ ಆಗೇ ಆಗ್ತಾರೆ. ಹೇಗಾಗ್ಬೋದು? ಆಪರೇಷನ್ ಕಮಲದ ಮೂಲಕ ಆಗ್ತಾರೋ ಹೇಗಾಗ್ತಾರೋ? ವಿಜಯೇಂದ್ರ ಅವರು ಡಿ ಸಿ ಎಂ ಆಗಿ ಕುಮಾರಸ್ವಾಮಿ ಸಿ ಎಂ ಆಗ್ತಾರೋ, ಮತ್ತೆ ಟ್ವೆಂಟಿ ಟ್ವೆಂಟಿ ಆಡ್ತಾರೋ? ಯಾಕಂದ್ರೆ ವಿಜಯೇಂದ್ರ ಅವರು ಕೂಡ ಎಕ್ಸ್ಪರ್ಟ್ ಇದ್ದಾರೆ, ಕುಮಾರಸ್ವಾಮಿ ಅವರು ಎಕ್ಸ್ಪರ್ಟ್ ಇದ್ದಾರೆ ಸರ್ಕಾರ ಬೀಳ್ಸೋದ್ರಲ್ಲಿ, ಸರ್ಕಾರ ಕಟ್ಟೋದ್ರಲ್ಲಿ. ಏನಾದರೂ ಒಂದು ಮಾಡ್ಬೋದು ಅಂತ ಸಾಧ್ಯತೆಗಳಿದೆ ಅಂತೇಳಿ ಜಾತಕದಲ್ಲಂತೂ ಇದೆ. ಇನ್ನು ಪ್ರಾಕ್ಟಿಕಲಿ ಅವ್ರು ಏನ್ ಮಾಡ್ತಾರೆ ಕಾದು ನೋಡ್ಬೇಕು. Let us wait and see. ಏನನ್ಸ್ತು ನಿಮಗೆ ಕುಮಾರಸ್ವಾಮಿ ಅವರ ಜಾತಕದ ಫಲಗಳನ್ನ ನೋಡಿದ್ರೆ ಚುನಾವಣೆಯ ನಂತರ, ಈ ಲೋಕಸಭಾ ಚುನಾವಣೆಯ ನಂತರ ರಾಜ್ಯ ರಾಜಕಾರಣದಲ್ಲಿ ಏನಾದರೂ ಒಂದಷ್ಟು ಡೆವಲಪ್ಮೆಂಟ್ ಆಗ್ಬೋದು ಅಂತ ನಿಮಗೆ ಅನ್ಸುತ್ತಾ? ನಿಮ್ಮ ಪ್ರಕಾರ ಮುಂದೆ ಭವಿಷ್ಯದಲ್ಲಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗ್ತಾರಾ ಇಲ್ವಾ? ಕಮೆಂಟ್ ಮಾಡಿ. ಹಾಗೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.